ಚಿತ್ರ ತುತ್ತಮುತ್ತ ಹಾಡು ಮುತ್ತು ಕೊಡಲು ಬಂದಾಗ. ಮುತ್ತು ಕೊಡಲು ಬಂದಾಗ ತುತ್ತು ಕೊಟ್ಟಲು ಮರಿಬೇಡ, ಆಟೋ ಲಾರಿ ಹಿಂದೆ ಬರೆದೋನು ತತ್ವದಾನಿ ಅಂತ ತಿಳಿಬೇಡ. ತಾಯಿ ಇಲ್ಲದೆ ಜಗವಿಲ್ಲ, ಮಡಿದಿಲ್ಲದೆ ಬಾಳಿಲ್ಲ, ತುತ್ತ ಮುತ್ತ ಗೊತ್ತ ಅತ್ತ ಎತ್ತ. ಮುತ್ತು ಕೊಡಲು ಬಂದಾಗ ತುತ್ತು ಕೊಟ್ಟಲು ಮರಿಬೇಡ, ಆಟೋ ಲಾರಿ ಹಿಂದೆ ಬರೆದೋನು ತತ್ವದಾನಿ ಅಂತ ತಿಳಿಬೇಡ. ಮಗುವತ್ತಾರೆ ತಾನತ್ತು ಹಾಲ್ನೆರೆಯೋಳು ತಾಯಿಯಲ್ಲವೇ, ನಮಗಾಗಿ ಜೀವ ತೇದೆಲವೇ, ತಾಳಿ ಪಾಸೆಗೆ ತಲೆ ಕೊಟ್ಟು ಗಂಡಿನ ಅರ್ಧವೇ ತಾನಾಗಿ ಸತಿ ನಮಗೆ ಮೀಸಲು ಆಗಿಲ್ಲವೇ. ಇಬ್ಬರು ಕಂಡಿಯರು ಈ ಗಂಡಿನ ಬೆತ್ತಲೆಯ ಕತ್ತಲೆ, ತಾಯಿಲ್ಲದೆ ಬಲವಿಲ್ಲ, ಮಡದಿ ಇಲ್ಲದೆ ಛಲವಿಲ್ಲ. ಆ ತುತ್ತ ಮುತ್ತ ಅತ್ತ ಇತ್ತ ಎತ್ತ. ಕುಂತಿ ಜನ್ಮಕ್ಕೆ ಈಯನ್ನು ದ್ರೌಪದಿ ಇಲ್ಲದೆ ಭಾರತವೇ ಗಂಡು ಇಬ್ಬರು ಸೊತ್ತಲ್ಲವೇ. ಮುತ್ತು ಕೊಡಲು ಬಂದಾಗ ತುತ್ತು ಕೊಟ್ಟಲು ಮರಿಬೇಡ, ಆಟೋ ಲಾರಿ ಹಿಂದೆ ಬರೆದನು ತತ್ವಜ್ಞಾನಿ ಅಂತ ತಿಳಿಬೇಡ. Thank you. ಚಿತ್ರ ಬೆಂಗಳೂರಿನ ಹಾಡು ಬಾನಚಿಯಲ್ಲೋ. ಬಾನಚಿಯಲ್ಲೋ ಜಾರಿದ ಸೂರ್ಯ ನೀನು, ಕೈ ಚಾಚಿಡಿದು ನೋಡಲು ನಾನು, ತಂತಾನೆ ಆಗು ಪ್ರೀತಿಗೆ ಸೋತೆ ನಾನು, ತಂಗಾಳಿಗೊನ್ನು ಹೇಳಿದೆ ನೀನು, ಮುದ್ದಾಗಿ ನೀನು ನಗುವಾಗ ನಾನಾಗೆ ಹೋಗಿದಂತೆ ಮದುಮಗ. ಮಧುವಾಗಿ ನೀನು ಬಂದು ನಿಂತೆ ಈಗ ಜೊತೆಯಲ್ಲಿ, ಈಗ ನಡುವಾಗ ಪ್ರತಿಯಾಗಿ ಹೋಗಿದಂತೆ ಸೋಜಿಗ, ಸುರವಾಯಿತು ಎದೆಲಿ ಬಾಳಿದ. ಮಂದಾರ ಮಂದಾರ ನೀ ಬಂದ ಹೋದದೆಲ್ಲ ಹೂವಿನ ತೇರ, ಕೋಲಾರ ಬಂಗಾರ ನೀ ಮಿಂಚು ಹೊಳೆತಿರೋ ಚಿತ್ತಾರ. ನೀಗ ನೋಡಿದಂತೆ ನಿಂದೆ ಸುತ್ತಿ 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 ಪ್ರೇಮ ಆದೆ, ಕಣ್ಣಲ್ಲಿ ನೀನು ಎಲ್ಲವನ್ನೇ ಆಳುವಾಗ ಅಲಸದೆ ಹೀಗೆ ಇಲ್ಲಿ ನಾನು ಪ್ರೀತಿನಿಗೆ ಹೇಳಿದೆ. ಬಾನಚಿ ಎಲ್ಲೋ ಜಾರಿದ ಸೂರ್ಯ ನೀನು, ಕೈ ಚಾಚಿಡಿದು ನೋಡಲಿ ನಾನು, ತನ್ನಂತೆ ತಾನೇ ಆಗೋ ಪ್ರೀತಿಗೆ ಸೋತೆ ನಾನು, ತಂಗಾಳಿಗೂ ಹೇಳಿದೆ ನೀನು, ಮುದ್ದಾಗಿ ನೀನು ನಗುವಾಗ ನಾನು ಹಾಗೆ ಹೋದಂತೆ ಮದುಮಗ. Thank you. ಚಿತ್ರ ರಾಜದಾಸ್ ಸೋಮನ್ ಹಾಡು ಪೋಲಿ ಇವನು.
ಸೂರ್ಯ ನಿನ್ನ ತಾಯಿಯಾಣೆಗೂ, ಚಂದ್ರ ನಿನ್ನ ತಂದೆಯಾಣೆಗೂ, ನನ್ನ ಮಮ್ಮಿ ಡ್ಯಾಡಿಯಾಣೆಗೂ ಪೋಲಿ ಇವನು, ಪೋಲಿ ಇವನು. ಸೂರ್ಯ ನಿನ್ನ ತಾಯಿಯಾಣೆಗೂ, ಚಂದ್ರ ನಿನ್ನ ತಂದೆಯಾಣೆಗೂ, ನನ್ನ ಮಮ್ಮಿ ಡ್ಯಾಡಿಯಾಣೆಗೂ ಪೋಲಿ ಇವನು. ಜಲ್ಲೆಂದಿದೆ ಓ ನನ್ನ ಎದೆ, ತಡ ಮಾಡದೆ ಓ ಶರಣಾಗಿದೆ. ಯಾಮಾರಿಸು ಹುಡುಗರು ಸಾಲಿನ ಮೊದಲನೇ ಚೋರನು ಆಗಿದ್ದರೂ ಪ್ರೀತಿಸಬೇಕು ಎನಿಸುವ ರಾಜನು. ಅಯ್ಯೋ ನನ್ನಾಣೆ ಅವನು ಮೇಲಾಣೆ ಕೇಳು, ಪೋಲಿವನು ಪೋಲಿವನು, ಬಾರು ಪೋಲಿ ಬಾರು ಪೋಲಿ. ಎಲ್ಲಿದ್ದರೂ ಆ ಇಷ್ಟೋ ದಿನ ನಾವು ನಿಂಗೆ ಇಷ್ಟವಾದೇನ. ಊರಲ್ಲಿರೋ ಪುಂಡರೆಲ್ಲ ಎದುರಿಸು ನಾಯಕ, ಮೂರಕ್ಷ ಹೇಳಲು ಯಾಕೆ ಹೆದರಿದ ಬಾಲಕ. ದೇವರಾಣೆ ಭೂಮಿ ತಾಯನೆ ಕೇಳು, ಪೋಲಿವನು ಪೋಲಿವನು ಪೋಲಿವನು. ನೆಕ್ಸ್ಟು ರಾಜ ಹೇಳುವಾಗಿಲ್ಲ ಹಾಡು. ರಾಣಿ ಹೇಳುವಾಗೆಲ್ಲ ರಾಜ ಕೇಳಲೇ ಇಲ್ಲ, ಪ್ರೀತಿ ಇದು ಕಾಣಿಸಿದು ಒಂದು ಮಾತನ್ನು ಹೇಳದೆ ದೂರ ಹೋದೆಯ. ಒಂದು ಮಾತಿದೆ ಹೇಳುವೆ ಬಾರೋ ಗೆಳೆಯ, ಪ್ರೀತಿಸೋ ರಾಜ ಪ್ರೀತಿಸೋ ರಾಜ. ರಾಣಿ ಹೇಳುವಾಗಿಲ್ಲ ರಾಜ ಕೇಳಲೇ ಇಲ್ಲ, ಪ್ರೀತಿ ಇದು ಕಾಣಿಸದು ಒಂದು ಮಾತನ್ನು ಹೇಳದೆ ದೂರ ಹೋದೆಯ. ಒಂದು ಮಾತಿದೆ ಹೇಳುವೆ ಬಾರು ಗೆಳೆಯ, ಪ್ರೀತಿಸೋ ರಾಜ. ಕೂಡಿಟ್ಟ ಪ್ರೀತಿನ ಕೂಡಲು ಬಂದೆ ನನ್ನನ್ನು ನೋಡದೆ ನೀ ಹೋದೆ ಓ ರಾಜ. ಒಮ್ಮೊಮ್ಮೆ ಅನಿಸೋದು ನಾ ಇನ್ನೇಕೆ ಬದುಕೋದು, ಸಿಗದೆ ನಿನ್ನ ಪ್ರೀತಿ ಓ ರಾಜ. ಒಂದಾಗಿ ಬಂದರೂ ನೋವು ಒಂದಾಗದೆ ಹೋಯಿತು, ಮನವು ನಿನ್ಯಾರೋ ನಾನಾರೋ ರಾಜ. ಪ್ರೀತಿಸುವೆಯೋ ರಾಜ ಪ್ರೀತಿಸುವೆಯೋ ರಾಜ. Thank you so much. Next ಯುಗ ಯುಗಗಳೇ ಸಾಗಲಿ ನಮ್ಮ ಪ್ರೇಮ ಶಾಶ್ವತ, ಗಿರಿಗಗನವೇ ಬೀಳಲಿ ನಮ್ಮ ಪ್ರೀತಿ ಶಾಶ್ವತ, ನದಿ ಸಾಗರ ಕೇಳಲಿ ನಮ್ಮ ಪ್ರೇಮ ಶಾಶ್ವತ, ಜಗವೇ ಕೇಳಲಿ ನಮ್ಮ ಪ್ರೇಮ ಶಾಶ್ವತ. ಯುಗ ಯುಗಗಳೇ ಸಾಗಲಿ ನಮ್ಮ ಪ್ರೇಮ ಶಾಶ್ವತ, ಗಿರಿಗಗನವೇ ಬೀಳಲಿ ನಮ್ಮ ಪ್ರೀತಿ ಶಾಶ್ವತ. Thank you.